ಇವತ್ತು ಬೆಂಗಳೂರಲ್ಲಿ ಡೆಂಗು ರಾರಾಜಿಸ್ತಾ ಇದೆ. ಇವತ್ತು ನೀವು ಡೆಂಗು ಪ್ರಕರಣಗಳು ನೋಡ್ತಾ ಇದ್ರೆ ಅವ್ರು ಬರೀ ಒಂದು ಎರಡು ಸಾವಿರ ಮೂರು ಸಾವಿರ ಅಂತ ಹೇಳ್ತಾರೆ. ಬಟ್ ನಮಗಿರೋ ಒಂದು ಮಾಹಿತಿ ಪ್ರಕಾರ ಕನಿಷ್ಠ ನಲವತ್ತೈವತ್ತು ಸಾವಿರ ಕೇಸ್ಗಳಿದ್ದು ಸಕ್ರಿಯ ಕೇಸ್ಗಳು ಬೆಂಗಳೂರಲ್ಲಿದೆ. ನಿಮ್ಗೆ ಅಷ್ಟು ಮಾಹಿತಿ ಬೇಕಂದರೆ ಕೆ ಸಿ ಜನರಲ್ ಹಾಸ್ಪಿಟ್ಲ್ಗೆ ಹೋಗಿ, ಬೇರೆ ಬೇರೆ ಹಾಸ್ಪಿಟ್ಲ್ಗಳಿಗೆ ಹೋಗಿ, ಯಾವ ಥರ ಜನ ಅಲ್ಲಿ ಕ್ಯೂ ಅಲ್ಲಿ ನಿಂತಿದ್ದಾರೆ ಅಂತ ಕಾಣಿಸುತ್ತೆ. ಇವತ್ತು ಬಿ ಬಿ ಎಂ ಪಿ ಅವರು ಹೇಳ್ತಾರೆ ಜನರು ನಾವು ಸೇರಿ ಇದನ್ನು ಕಂಟ್ರೋಲ್ ಮಾಡಬೇಕು ಅಂತ. ಜನರು ಅವರವರ ಮನೆಗಳಲ್ಲಿ ಇದನ್ನು ಒಂದು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇವಾಗ ಸಾರ್ವಜನಿಕ ಸ್ಥಳಗಳಲ್ಲಿ ಯಾರು ಕಂಟ್ರೋಲ್ ಮಾಡಬೇಕು? ಬಿ ಬಿ ಎಂ ಪಿ ತನ್ನ ಕೆಲಸ ಮಾಡ್ದೇನೆ ಜನರ ಮೇಲೆ ಹೇಳ್ತಾ ಇದೆ, ಜನರು ನಾವೆಲ್ಲ ಸೇರಿ ಮಾಡೋಣ ಅಂತೇಳಿ. ಫಸ್ಟು ನಿಮ್ಮ ಕೆಲಸನ ನೀವು ಮಾಡೋದು ಕಲೀರಿ. B B M P commissioner ಆಗಿರಲಿ ಅಥವಾ ಬೆಂಗಳೂರು ಅಭಿವೃದ್ಧಿ ಮಂತ್ರಿಗಳಾಗಿರಲಿ, ಜನರು ನೀವು ಸಹಕಾರ ಯಾವತ್ತೂ ಕೊಡೋಕೆ ರೆಡಿ ಇದ್ದಾರೆ. ಆದರೆ ನೀವು ಅದನ್ನೇ ಒಂದು ಅಡ್ವಾಂಟೇಜ್ ಆಗಿ ತೊಗೊಂಡು ಬಂದು ಪ್ರತಿ ಸರಿನೂ ಏನೇ ತೊಂದರೆ ಆದ್ರೂ ನಾವು ನೀವು ಸೇರಿ ಒಟ್ಟಿಗೆ ಮಾಡೋಣ, ಯಾಕೆ ನಿಮ್ಮ ಕೈಲಿ ಆಗಲ್ವಾ? ಬೆಂಗಳೂರಲ್ಲಿ ಜನ ಇವತ್ತು ಆದಾಯ ತೆರಿಗೆ ಆಗಿರಲಿ, ಪ್ರಾಪರ್ಟಿ ಟ್ಯಾಕ್ಸ್ ಆಗಲಿ, ಎಲ್ಲ ತೆರಿಗೆಗಳನ್ನ ಕಟ್ತಾ ಕಟ್ತಾ ಇರೋದು ನಮ್ಮ ಕೆಲಸಗಳನ್ನ ನೀವು ಮಾಡಿ ಅಂತ. ಇವತ್ತು ನಿನ್ನೆ ತಾನೇ ನನಗೆ ಒಂದು ರೀತಿ ಕ ಅಳು ಬರೋ ಥರ ಆಗೋಗಿತ್ತು. ನಿನ್ನೆ ಒಬ್ಬ ಇಪ್ಪತ್ತೈದು ವರ್ಷದ ಹುಡುಗ ಕಗ್ಗದಾಸಪುರ ಭಾಗದಲ್ಲಿ ಡೆಂಗುಗೆ ಇವತ್ತು ಬಲಿಯಾಗಿದ್ದಾರೆ, ಇಪ್ಪತ್ತೈದು ವರ್ಷದ ಹುಡುಗ. ಸೊ ಅಂದರೆ ಇವತ್ತು ಚಿಕ್ಕ ಚಿಕ್ಕ ಮಕ್ಕಳು, ಯಂಗ್ ಏಜಲ್ಲಿರೋ ಏನು ಯುವಕರು ಡೆಂಗುಗೆ ಬಲಿ ಆಗ್ತಾ ಇದ್ದಾರೆ. ಇವತ್ತು ನೀವು ಪ್ರೈವೇಟ್ ಹಾಸ್ಪಿಟ್ಲ್ಗಳ ಹತ್ರ ಹೋದರೆ ಲಕ್ಷಗಟ್ಟಲೆ ಇವತ್ತು ಡೆಂಗುಗೆ ಚಾರ್ಜ್ ಮಾಡ್ತಾ ಇದ್ದಾರೆ. ಇವತ್ತು ಹಣಕ್ಕೆ ಇವತ್ತು ಹೆಂಗೆ ಹಿಂದೆ ಬಿದ್ದಿದ್ದಾರೆ ಅಂದರೆ ಆಸ್ಪತ್ರೆಗಳಲ್ಲಿ ಸರ್ಕಾರ ಮುಂದಾಗಬೇಕು. ಯಾವ ಥರ ಕೋವಿಡ್ ಟೈಮಲ್ಲಿ ಎಲ್ಲ ಖಾಸಗಿ ಆಸ್ಪತ್ರೆಗಳಲ್ಲೂ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಉಚಿತವಾಗಿ ಚಿಕಿತ್ಸೆ ಯಾವ ಥರ ಕೊಡಿಸ್ತಾ ಇದ್ರೋ ಅದೇ ರೀತಿ ಡೆಂಗುಗೂ ಉಚಿತವಾಗಿ ಚಿಕಿತ್ಸೆನ ಪ್ರತಿಯೊಂದು ಹಾಸ್ಪಿಟ್ಲಲ್ಲೂ ಕೊಡಿಸೋ ಥರ ಮಾಡಬೇಕು. ಯಾವುದೇ ರೀತಿ ಡೆಂಗು ಬಂದಿರೋರು ಸಾಯೋ ಥರ ಪರಿಸ್ಥಿತಿ ಬರಬಾರ್ದು. ಆ ಥರ ಒಂದು ವಾತಾವರಣನ ಸರ್ಕಾರ ಮುಂದಾಗಿ ನಿರ್ಮಾಣ ಮಾಡಬೇಕು. ಅದಲ್ಲದೆ ಯಾರ್ಯಾರು ಇವತ್ತು ಡೆಂಗುಯಿಂದ ಸಾಯ್ತಾ ಇದ್ದಾರೋ ಜನ, ಇದು ಯಾರು ಅವ್ರು ಮಾಡಿರೋ ತಪ್ಪಲ್ಲ, ಈ ಸರ್ಕಾರದ ಅಥವಾ ಬಿ ಬಿ ಎಂ ಪಿಯ ವೈಫಲ್ಯದಿಂದ ಅವ್ರು ಸಾಯ್ತಾ ಇದ್ದಾರೆ. ಅಂಥವರ ಒಂದು ಕುಟುಂಬಕ್ಕೆ ಒಂದು ಪರಿಹಾರ ಧನವನ್ನು ಸಹ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಪರಿಹಾರ ಧನವನ್ನು ಸಹ ನೀವು ಕೊಡಬೇಕು. ಈ ಥರ ಕೊಟ್ಟಾಗ ಏನಾಗುತ್ತೆ, ಪಾಲಿಕೆಗೆ ಸರ್ಕಾರಕ್ಕೆ ಒಂದು ಜವಾಬ್ದಾರಿ ಬರುತ್ತೆ. ಇವಾಗ ಏನಾಗಿದೆ ಅಂದರೆ ಯಾರಿಗೋ ಡೆಂಗು ಬರುತ್ತೆ, ಯಾರಿಗೋ ಸಾಯ್ತಾರೆ, ಪಾಲಿಕೆಗೂ ಸರ್ಕಾರಕ್ಕೂ ಸಂಬಂಧ ಇಲ್ಲ ಅನ್ನೋ ಥರ ಇವತ್ತು ಮಾತಾಡ್ತಾ ಇದ್ದಾರೆ. ಆದ್ರಿಂದಲೇ ನಾವು ಈ ಥರ ಇವತ್ತು ಡಿಮ್ಯಾಂಡ್ನ ಇಡ್ತಾ ಇರೋದು, ಜವಾಬ್ದಾರಿ ಬರಬೇಕು ಪಾಲಿಕೆಗೆ ಅಂತ ಹೇಳಿ. ಇವತ್ತು ನಾವು ಕಮಿಷನರ್ನ ಭೇಟಿ ಮಾಡಿ ಇದೇ ಡಿಮ್ಯಾಂಡ್ಗಳನ್ನ ಇಟ್ಟು ಇನ್ನೂ ಹೆಚ್ಚಾಗಿ ಮುಂಜಾಗ್ರತಾ ಕ್ರಮಗಳನ್ನ ತಗೋಬೇಕು. ಇವತ್ತು ಮಳೆ ಬಂದಾಗ ನೀರು ಅಲ್ಲಲ್ಲಿ ನಿಲ್ಲುತ್ತೆ. ಡೆಂಗು ಬರೋದು ಯಾವುದು ಕೊಚ್ಚೆ ನೀರಿಂದ ಎಲ್ಲಿಂದ ಅಲ್ಲ, ಮಳೆ ಬಂದು ಎಲ್ಲೆಲ್ಲಿ ನೀರು ನಿಂತಿರುತ್ತೆ, ಬೇರೆ ಬೇರೆ ರೀತಿ ಸ್ವಚ್ಛವಾಗಿರೋ ನೀರೇನಿರುತ್ತೆ ಅಲ್ಲಿಂದ ಬರೋದು ಡೆಂಗು. ಅಂಥದನ್ನು ನಿಮಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಬಿ ಬಿ ಎಂ ಪಿ ಸರ್ಕಾರ ಸಂಪೂರ್ಣವಾಗಿ ವೈಫಲ್ಯ ಆಗಿದೆ. ಅದರ ವಿರುದ್ಧ ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಡಿಮ್ಯಾಂಡ್ಗಳೇನಿದೆ, ಒಂದು, ಡೆಂಗ್ಯೂನ ಯಾವುದೇ ಪೇಷಂಟ್ಗಳಾಗಿರಲಿ ಅವರೆಲ್ಲರಿಗೂ ಉಚಿತವಾಗಿ ಚಿಕಿತ್ಸೆ, ಅದು ಎಂಥ ಮಣಿಪಾಲ್ ಹಾಸ್ಪಿಟ್ಲ್ ಆಗಿರಲಿ, ಎಂಥ ದೊಡ್ಡ ಆಸ್ಪತ್ರೆ ಆಗಿರಲಿ, ಉಚಿತವಾಗಿ ಚಿಕಿತ್ಸೆ ಕೊಡೋ ನಿಟ್ಟಲ್ಲಿ ಸರ್ಕಾರ ಕೆಲಸ ಮಾಡಬೇಕು. ಅದೇ ರೀತಿ ಸತ್ತ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಒಂದು ಪರಿಹಾರಧನ ನೀಡಲೇಬೇಕು. ಅದಲ್ಲದೆ ಎಲ್ಲ ರೀತಿಯಾದ ಮುಂಜಾಗ್ರತಾ ಕ್ರಮಗಳನ್ನ ಬಿ ಬಿ ಎಂ ಪಿ ಮತ್ತು ಸರ್ಕಾರ ತಗೋಬೇಕು ಅಂತ ಹೇಳಿ ಇವತ್ತು ನಾವು ಆಗ್ರಹ ಮಾಡ್ತಾ ಇದ್ದೀವಿ.